ಇದು ಟ್ರೈಲರ್. ನಾನು ಮತ್ತೆ ಮುಂದೆ ಹೇಳ್ದೆ, ಟ್ರೈಲರ್ ಪಿಕ್ಚರ್ ಅಭಿ ಹೇ. ಜೊತೆಗೆ ಹೇಳಿದ್ನಲ್ಲ, ಪದೇ ಪದೇ ನಾನು ಮಾಧ್ಯಮ ಮುಂದೆ ಹೇಳ್ತೀನಿ, ಹುಲಿ ರೀ ಸಿದ್ದರಾಮಯ್ಯ ಸಾಹೇಬ್ರು. ಆ ಹುಲಿ ಮುಂದೆ ಹೊಡೆದಾಟ ಹೋರಾಟ ಮಾಡಕ್ ಆಗುತ್ತೇನ್ರಿ ಇವ್ರ ಕೈಲಿ?
ಈ ಬಿಜೆಪಿ ಜೆಡಿಎಸ್ನರಿಗೆ ಇಂಥ ವಾಮ ಮಾರ್ಗದ ಕೆಲಸವನ್ನ ಬಿಡಿ, ಇಂಥ ಕೈಗೊಂಬೆಯಾಗಿರ್ತಕ್ಕಂಥ ರಾಜ್ಯಪಾಲನ ಮತ್ತು ವಾಪಸ್ ಕರೆಸ್ಕೊಳ್ಳಿ ಮೋದಿಯವರೇ ಅಂತಕ್ಕಂಥ ಸಂದೇಶವನ್ನ ಈ ರಾಜ್ಯದ ಜನತೆ ಮುಖಾಂತರ ಕೊಡ್ತೀವಿ. ಪ್ರಾಸಿಕ್ಯೂಷನ್ಗೆ ಆದೇಶ ಮಾಡಿರ್ತಕ್ಕಂಥ ಈ ರಾಜ್ಯಪಾಲರ ವಿರುದ್ಧ, ಇವರ ನಡೆಯ ವಿರುದ್ಧ, ಇವರ ಕೈಗೊಂಬೆ ಆಟದ ವಿರುದ್ಧ ಬಿಜೆಪಿಯವರು ಮತ್ತು ಜೆಡಿಎಸ್ನವರು ಏನು congress ಅನ್ನ ಹಿಂಬಾಗಲಿಂದ ಸರ್ಕಾರವನ್ನ ತೆಗೆದು ಹಿಂದೆ ಇವ್ರಿಗೆ ಯಾವತ್ತೂ ಬಿಜೆಪಿಯವರಿಗೆ ಅಧಿಕಾರ ಬಂದಿಲ್ಲ, ಜನ ಆದೇಶ ಕೊಟ್ಟಿಲ್ಲ 3 ಸಾರಿ. ನೀವು
ನಮ್ಗೆ ಇಷ್ಟ್ರ ಮಟ್ಟಿಗೆ ಜಾತ್ಯತೀತವಾಗಿ ಪಕ್ಷಾತೀತವಾಗಿ ಸಿದ್ದರಾಮಯ್ಯ ಸಾಹೇಬ್ರಿಗೆ ಬೆಂಬಲ ಸಿಗ್ತದೆ ಅಂತ ನಾವು ಅನ್ಕೊಂಡಿರ್ಲಿಲ್ಲ. ಇದ್ರಲ್ಲೇ ಗೊತ್ತಾಗ್ತದೆ ಅವರ ಯಾವ ರೀತಿ ಒಬ್ಬ ನಾಯಕರು ಅಂತ. ಇದನ್ನೆಲ್ಲ ಮುಂದಿನ ದಿನಗಳು ಸೂಕ್ಷ್ಮವಾಗಿ ರಾಜ್ಯದ ಜನ ಅಬ್ಸರ್ವ್ ಮಾಡ್ತಾ ಇದಾರೆ. ಖಂಡಿತವಾಗಿಯೂ ತಕ್ಕ ಪಾಠ ಕಲಿಸ್ತಾ ಇದಾರೆ. ಇವರ ಡೊಂಬರಾಟ ಏನು ಪಾದಯಾತ್ರೆ ನಡ್ಕೊಂಡು ಡೊಂಬರಾಟ ಮಾಡ್ಕೊಂಡು ಇವ್ರು ಪ್ರೀ ಪ್ಲಾನ್ ಮಾಡಿ ಇವ್ರು ಪಾದಯಾತ್ರೆ ಮಾಡ್ತಾರೆ. ಅದಾದ್ಮೇಲೆ ಅಬ್ರಹಾಂ ಬರ್ತಾರೆ, ಮತ್ತೆ ಎರಡನೇ ಬಾರಿ ಅವ್ರನ್ನ ಕರ್ಸ್ಕೊಂಡು ಒಂದು ನೋಟಿಸ್ ಇಶ್ಯೂ ಮಾಡಿ ಏನು ಪ್ರಾಸಿಕ್ಯೂಷನ್ ಅವಕಾಶ ಮಾಡ್ಕೊಡ್ತಾರೆ ಮೊನ್ನೆ. ಇದನ್ನೆಲ್ಲ ಒಂದು ಪ್ರೀ ಪ್ಲಾನ್ ಏನಂತ ಹೇಳ್ತಾರಲ್ಲ, ಸ್ಕೆಚ್ ಮಾಡಿರೋದು. ಇದು ಯಾವುದು ನಡೆಯಲ್ಲ. ಇದು ಟ್ರೈಲರ್. ನಾನು ಮತ್ತೆ ಮುಂದೆ ಹೇಳ್ದೆ, ಟ್ರೈಲರ್ ಪಿಕ್ಚರ್ ಅಭಿ ಹೇ. ಜೊತೆಗೆ ಹೇಳಿದ್ನಲ್ಲ, ಪದೇ ಪದೇ ನಾನು ಮಾಧ್ಯಮ ಮುಂದೆ ಹೇಳ್ತೀನಿ, ಹುಲಿ ರೀ ಸಿದ್ದರಾಮಯ್ಯ ಸಾಹೇಬ್ರು. ಆ ಹುಲಿ ಮುಂದೆ ಹೊಡೆದಾಟ ಹೋರಾಟ ಮಾಡಕ್ ಆಗುತ್ತೇನ್ರಿ ಇವ್ರ ಕೈಲಿ? ಅದಕ್ಕೆ ಹೋರಾಟ ಮಾಡಕ್ಕೆ ಇವರು ಬಿಜೆಪಿ ಜೆಡಿಎಸ್ ಒಂದಾಗಿರೋದು ಇವ್ರು.
ಅವರ ಮೇಲೆ ಒಂದು ಸುಳ್ಳು ಆರೋಪವನ್ನು ಹೊರಿಸಿ ಅದನ್ನು ಸಾಬೀತು ಮಾಡೋಕ್ಕಾಗ್ದಲೇ ಈಗ ರಾಜ್ಯಪಾಲರನ್ನು ಉಪಯೋಗಿಸಿಕೊಂಡು ಅವರ ಮುಖಾಂತರ ಪ್ರಾಸಿಕ್ಯೂಷನ್ಗೆ ಏನು ಆಜ್ಞೆ ಮಾಡಿಸಿದ್ದಾರೆ ಅದರ ವಿರುದ್ಧ ಒಂದು ಸಣ್ಣ ಆಪಾದನೆಯೂ ಇಲ್ಲದೆ ಇರುವಂಥ ಸಂದರ್ಭದಲ್ಲಿ ಯಾರೋ ಒಬ್ಬ ಮೂರನೇ ವ್ಯಕ್ತಿ, ಖಾಸಗಿ ವ್ಯಕ್ತಿ ಕಂಪ್ಲೇಂಟ್ ಕೊಟ್ಟ ಅಂತ ಹೇಳಿ, ಕಂಪ್ಲೇಂಟ್ ಕೊಟ್ರು ಅಂತ ಹೇಳಿ ಇವರು ಒಬ್ಬ ರಾಜ್ಯಪಾಲರು, ಕಾನೂನಿನ ಅರಿವಿಲ್ದಲನೆ ರಾಜ್ಯಪಾಲರು 17(1) ಪ್ರಕಾರ ಸೆಂಟ್ರಲ್ ಗವರ್ನಮೆಂಟ್ನ 17ನೇ 1ನ ಅನುಚ್ಛೇದದಲ್ಲಿ ಇವತ್ತು ಒಬ್ಬ ಮುಖ್ಯಮಂತ್ರಿಯ ಮೇಲೆ ತನಿಖೆ ಮಾಡಬೇಕಾದ್ರೆ ಪೊಲೀಸ್ ಇಲಾಖೆಯ ಕಮಿಷನರ್ ಮುಖಾಂತರ, ಐಜಿಯ ಮುಖಾಂತರ ಪತ್ರ ಬರಬೇಕು ಅಂತಕ್ಕಂಥದ್ದು ರಾಜ್ಯಪಾಲರಿಗೆ ಗೊತ್ತಿದ್ರೂ ಕೂಡ ಸಾಮಾನ್ಯ ವ್ಯಕ್ತಿಯ ಹತ್ರ ಕಂಪ್ಲೇಂಟ್ ಅನ್ನ ತಗೊಂಡು ಇವತ್ತು ಪ್ರಾಸಿಕ್ಯೂಷನ್ಗೆ ಆದೇಶ ಮಾಡಿರ್ತಕ್ಕಂಥ ಈ ರಾಜ್ಯಪಾಲರ ವಿರುದ್ಧ, ಇವರ ನಡೆಯ ವಿರುದ್ಧ, ಇವರ ಕೈಗೊಂಬೆ ಆಟದ ವಿರುದ್ಧ ಬಿಜೆಪಿಯವರು ಮತ್ತು ಜೆಡಿಎಸ್ನವರು ಏನು congress ಅನ್ನ ಹಿಂಬಾಗಲಿಂದ ಸರ್ಕಾರವನ್ನ ತೆಗೆದು ಹಿಂದೆ ಇವ್ರಿಗೆ ಯಾವತ್ತೂ ಬಿಜೆಪಿಯವರಿಗೆ ಅಧಿಕಾರ ಬಂದಿಲ್ಲ, ಜನ ಆದೇಶ ಕೊಟ್ಟಿಲ್ಲ. ಮೂರ್ ಸಾರಿನೂ ಇವ್ರು ಮೂರ್ ಸಾರಿನೂ ಹಿಂಬಾಗಲಿನಿಂದಲೇ ಆಡಳಿತಕ್ಕೆ ಬಂದರು. congress ನಿಂದ ಜೆಡಿಎಸ್ನಿಂದ ಗೆದ್ದಿರ್ತಕ್ಕಂಥ MLAಗಳನ್ನ ಕೊಂಡ್ಕೊಂಡು ಹಿಂಬಾಗಲಿನ ಮುಖಾಂತರ ಏನ್ ಬರ್ತಾ ಇದ್ದಾರೆ ಅದನ್ನೇ ಈ ಸಾರಿಲೂ ಮಾಡಕ್ಕೆ ಹೊಂಟಿದ್ದಾರೆ. ಈ ಬಿಜೆಪಿ ಜೆಡಿಎಸ್ನರಿಗೆ ಇಂಥ ವಾಮ ಮಾರ್ಗದ ಕೆಲಸವನ್ನ ಬಿಡಿ, ಇಂಥ ಕೈಗೊಂಬೆಯಾಗಿರ್ತಕ್ಕಂಥ ರಾಜ್ಯಪಾಲನ ಮತ್ತು ವಾಪಸ್ ಕರೆಸ್ಕೊಳ್ಳಿ ಮೋದಿಯವರೇ ಅಂತಕ್ಕಂಥ ಸಂದೇಶವನ್ನ ಈ ರಾಜ್ಯದ ಜನತೆ ಮುಖಾಂತರ ಕೊಡ್ತೀವಿ.